ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮಾವಿನಕಾಯಿ ತೊಕ್ಕು ಮಾಡ್ತಾಯಿದ್ದೇನೆ. ಒಂದು 4 ಮಾವಿನಕಾಯಿ ಎತ್ತಿಟ್ಕೊಂಡಿದ್ದೆ, ಅದರಲ್ಲಿ 2 ಮಾವಿನಕಾಯಿ ಮಾತ್ರ ಬಳಸ್ತಾ ಇದ್ದೀನಿ. ಇದು ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿನ ಕ್ಲೀನಾಗಿ ತೊಳೆದುಕೊಂಡು ಒರೆಸ್ಕೊಂಡು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಮಾಡ್ಕೊಳ್ಬೇಕಾಗತ್ತೆ. ಒರೆಸ್ಕೊಂಡಾದಮೇಲೆ ಇದನ್ನು ಮಾವಿನಕಾಯಿನ ತುರಿದ್ಕೊಳ್ಳೋಣ. ಒಂದೆರಡು ಮಾವಿನಕಾಯಿ ತುರಿದ್ಕೊಂಡಿದ್ದೇನೆ. ಇದನ್ನು ನಾನಿವಾಗ ಒಂದು ಬಾಣಲಿಗೆ ಹಾಕ್ತೇನೆ. ದಪ್ಪ ತಳದ ಪಾತ್ರೆ ತೊಗೊಂಡು ಒಂದು 5-6 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ನಾನು ಇವಾಗ ಅದಕ್ಕೆ ಕಡಲೆಕಾಯಿ ಎಣ್ಣೆ ಬಳಸಿದ್ದೇನೆ. ನೀವು ಬೇಕಾದರೆ ಸಾಸಿವೆ ಎಣ್ಣೆ ಬಳಸ್ಬೋದು. ಇದು ಹಿಟ್ಟು ಇಡೋದಾಗಿದ್ದರೆ, ವರ್ಷಾನುಗಟ್ಲೆ ಇಡೋದಾಗಿದ್ದರೆ ಸಾಸಿವೆ ಎಣ್ಣೆ ಬಳಸಿದರೆ ಚೆನ್ನಾಗಿರತ್ತೆ. ಇದು ಎಣ್ಣೆ ಕಾದ ತಕ್ಷಣ ಮಾವಿನಕಾಯಿ ತುರಿದುಕೊಂಡಿರೋದು ಹಾಕಿ ಕ್ಲೀನಾಗಿ ಎಣ್ಣೆಯಲ್ಲೇ ಬಾಡಿಸೋಣ. ಸ್ಪೂನ್ ಕೂಡ, ನಾವು ಬಳಸೋ ಸ್ಪೂನ್ ಕೂಡ ನೀರಾಗಿರಬಾರ್ದು, ಅದು ಕೂಡ ಡ್ರೈ ಆಗಿರಬೇಕು. ಅದನ್ನೇ ಬಳಸಿದರೆ ಚೆನ್ನಾಗಿ ಇರುತ್ತೆ. ಇದು ಎಣ್ಣೆಯಲ್ಲಿ ಬಾಣಲಿ ಎಣ್ಣೆ ಕುದಿಯೋ ಥರ ಬರುತ್ತೆ, ಅಲ್ಲಿವರೆಗೂ ಬಾಡಿಸಿ. ಅದಕ್ಕೆ ನಂತರ ನಾನಿವಾಗ 2 ಮಾವಿನಕಾಯಿಗೆ 1 ಟೇಬಲ್ ಸ್ಪೂನ್ ಕಲ್ಲುಪ್ಪು ಹಾಕಿದ್ದೇನೆ, 1 ಟೇಬಲ್ ಸ್ಪೂನ್ ಮೆಂತ್ಯ ಪೌಡ್ರ್ ಹಾಕಿದ್ದೇನೆ, 1 ಟೇಬಲ್ ಸ್ಪೂನ್ ಸಾಸಿವೆ ಪೌಡ್ರ್ ಹಾಕಿದ್ದೇನೆ ಮತ್ತು 1.5 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕಿದ್ದೇನೆ. ಬೆಲ್ಲ ಒಂದು ಲಿಂಬೆಹಣ್ಣಿನ ಅರ್ಧ ಲಿಂಬೆಹಣ್ಣಿನಷ್ಟು ಹಾಕಿದ್ದೇನೆ. ಎಲ್ಲ ಹಾಕಿ ಕ್ಲೀನಾಗಿ ಬಾಡಿಸ್ತಾ ಇರಬೇಕು. ಎಲ್ಲ ಹೊಂದ್ಕೊಂಡು ಬಾಣಲೆ ಬಿಟ್ಟು ಬರೋವರೆಗೂ ಬಾಡಿಸ್ತಾ ಇರಬೇಕು. ಹಾಕಿರೋ ಎಣ್ಣೆ ಎಲ್ಲ ನಮ್ಮ ಮಾವಿನಕಾಯಿ ತೊಕ್ಕಿನಿಂದ ಆಚೆ ಬರುತ್ತೆ ನೋಡಿ. ಹೀಗೆ ಅಲ್ಲಿವರೆಗೂ ಬಾಡಿಸ್ತಾ ಇರಬೇಕು. ತಳ ಹಿಡಿದಿರೋ ಥರ ನೋಡಿಕೊಂಡು ಕೈ ಆಡಿಸ್ತಾನೆ ಇರಬೇಕಾಗತ್ತೆ ಅದನ್ನು. ನೋಡಿ, ಕ್ಲೀನಾಗಿ ಹೀಗೆ ಎಣ್ಣೆ ಬಿಟ್ಕೊಂಡು ಬರೋವರೆಗೂ ಮಾಡಿ, ಚೆನ್ನಾಗಿ ಬರುತ್ತೆ. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಕೆಳಗಿಳಿಸೋಣ. ಕೆಳಗಿಳಿಸಿ ಸ್ವಲ್ಪ ಆರಬೇಕದು. ಆರಿದ ನಂತರ ಒಂದು ಬೌಲ್ಗೆ ಆದರೂ ಹಾಕ್ಕೊಳ್ಳಿ, ಬಾಕ್ಸ್ಗೆ ಆದರೂ ಹಾಕಿ. ಸ್ವಲ್ಪ ಇದೆ ಅಲ್ವ, ಅದು ಬಾಕ್ಸ್ಗೆ ಆದರೆ ಸಾಕು. ಜಾಸ್ತಿ ಮಾಡಿದರೆ ಭರಣಿಯಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ ನಾನಿವಾಗ. ಬಾಕ್ಸ್ಗೆ ಹಾಕಿ ಆರಿದೆ ಅಂದಮೇಲೆ ಮುಚ್ಚಿದರೆ ಸಾಕು. ಇದು ಚಪಾತಿಗೆ, ಅನ್ನಕ್ಕೆ, ಎಲ್ಲದಕ್ಕೆ, ಬ್ರೆಡ್ಗೆ, ನೀವು ಯಾವುದಕ್ಕೆ ಬೇಕೋ ಅದಕ್ಕೆ ಸವರ್ಕೊಂಡು ಮಾಡಿದರೆ ಬ್ರೆಡ್ಗಂತೂ ತುಂಬ ಚೆನ್ನಾಗಿರುತ್ತೆ. ಸ್ಯಾಂಡ್ವಿಚ್ಗೆ ಒಂದು ಲೇಯರ್ಗೆ ಹಾಕಿದರೆ ಚೆನ್ನಾಗಿರತ್ತೆ, ಬಿಸಿ ಅನ್ನಕ್ಕೆ ಚೆನ್ನಾಗಿರತ್ತೆ. ನೋಡಿ, ನಾನು ಮಾಡೋ ರೀತಿ ಹೇಳಿದ್ದೇನೆ, ನೀವು ಮಾಡಿಕೊಳ್ಳಿ. ಇದಕ್ಕೆ ಉಪ್ಪು ಖಾರ ಹೆಚ್ಚು ಕಡಿಮೆ ಬಳಸ್ಬೋದು.